ನಾವು ಯಾಕೆ ಇಲ್ಲಿ ಒಂದು ನಿಮಿಷ ಯಾಕೆ ಕಾಲಾವಕಾಶ ತಗೊಂಡಿವಿ ಅಂತಂದ್ರೆ, ಈಗಿನ ಕಲಾವಿದರಿಗೆ ಸಮಯದ ಪ್ರಜ್ಞೆ ಇಲ್ಲ. ಈಗಿನ ಕಲಾವಿದರಿಗೆ, ಈಗ ಬಂದಿರತಕ್ಕಂಥ ಕಲಾವಿದರಿಗೆ ಐತಲ್ಲ, ಸಮಯದ ಪ್ರಜ್ಞೆ ಇಲ್ಲ. ನಿನ್ನೆ ದಿವಸ ನನಗೆ ಗೋಪಾಲ್ ಸರ್ಗೆ ಮತ್ತು ಇಲ್ಲಿ ಕಮಿಟಿಯವ್ರಿಗೆ ಕೆಲವೊಬ್ಬರಿಗೆ ಫೋನ್ ಮಾಡಿದ್ರು ಶಬ್ಬೀರ್ ಡಾಂಗೆ ಸರು, ನಾಳೆ ನಾ ಎಷ್ಟೊತ್ತಿಗೆ ಇರಬೇಕು ಅಂತ ಕೇಳಿದರು. ಸರ್ ನೀವು 5-6 ಗಂಟೆಗೆ ಇರೋ ಅಂದ್ರೆ, ಇಲ್ಲಪ್ಪ ನಾ 3-4ಕ್ಕೆ ಅಲ್ಲಿದ್ದೇ ಬಿಡ್ತೀನಿ ಅಂತ ಹೇಳಿದ್ರು. ಅವ್ರು ಇಲ್ಲಿ ಮುದ್ದೇಬಾಳಕ್ಕೆ ಬಂದಾಗ 3 ಗಂಟೆ ಆಗಿತ್ತು ಮಧ್ಯಾಹ್ನ. ಇದು ಕಲಾವಿದನಿಗೆ ಇರಬೇಕಾಗಿರ್ತಕ್ಕಂಥ ಲಕ್ಷಣ. ಅದ್ರ ಜೊತೆಗೆ ಬಾಳು ಬೆಳಗುಂದಿ ಕೂಡ ಅಷ್ಟೇ, ಅವರು ಕೂಡ ನಿನ್ನೆ ಫೋನ್ ಚೆನ್ನಾಗಿ ಎಷ್ಟೋ ದಿನ ಇರ್ಬೇಕು ಹೇಳು, ಇಷ್ಟೊತ್ತಿಗೆ ಅವನು ಕೂಡ 3 ಗಂಟೆಗೆ ಇಲ್ಲಿದ್ದ. ಇದನ್ನು ನಾವೆಲ್ಲರೂ ಕೂಡ ಈಗ ಬೆಳೀತಕ್ಕಂಥ ಕಲಾವಿದರು ಏನಿದ್ದಾರಲ್ಲ, ಈಗ ವರ್ಷ 2 ವರ್ಷದಾಗ ಏನು ಫೀಲ್ಡಿಗೆ ಬಂದಿದ್ದೀರಲ್ಲ, ನಾನು ನೇರವಾಗಿ ಇದು ವಿಡಿಯೋ ವೈರಲ್ ಆಗ್ತದೋ ಬಿಡ್ತದೋ ಹೋಗಿ ತಲುಪಿಸ್ತದೋ ಗೊತ್ತಿಲ್ಲ. ನಾವು ಕಾರ್ಯಕ್ರಮ ಹಿಡಿತೀವಲ್ಲ, ಹಿಡಿದವ್ರಿಗೆ ಗೊತ್ತಿರ್ತದ ಕಷ್ಟ ಏನಂತೇಳಿ. ದೊಡ್ಡ ಈ ಲಕ್ಷಾಂಟ್ಲೆ ಜನ ಸೇರಿರ್ತೀರಿ, ಇಲ್ಲಿ ನೀವು ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಕೇಳ್ತಿರ್ತೀರಿ. ಅವ್ರು ಎಲ್ಲಿರ್ತಾರಪ್ಪ ಅಂತ ಕೇಳಿದ್ರೆ ಇಲ್ಲಿಂದ 100 ಕಿಲೋಮೀಟರ್ ಹಿಂದಿರ್ತಾರೆ ಅವರು.
ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಕನ್ನಡ ನಾಡು ಮೆಚ್ಚುವಂತಹ, ಇಡೀ ಕರ್ನಾಟಕವೇ ಧೂಳೆಬ್ಬಿಸಿರುವಂತಹ ಜಾನಪದ ಜಾಣ, ಕುಣಿತಳ ಕುಣಿತಳ ಹಾಡಿನ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಿರುವಂತಹ, ಹಾಗೆ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜಾನಪದ ಹಾಡುಗಳು ವೈರಲ್ ಆಗಿ ಇಡೀ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಅವರ ಹಾಡುಗಳು ಎಲ್ಲರೂ ಮೆಚ್ಚುವಂತಹ ಜಾನಪದ ಜಾಣ ಬಾಳು ಬೆಳಗುಂದಿ ಅವರಿಗೆ ಸೂಪರ್ ಹಿಟ್. ಸೊ ಬಾಳು ಬೆಳಗುಂದಿ ಅವರನ್ನ ಈಗ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ.
ದಾರಿ ಬಿಡ್ರಿ, ಅಲ್ಲಿ ದಾರಿ ಬಿಡ್ರಿ, ಸ್ವಲ್ಪ ದಾರಿ ಬಿಡ್ರಿ.
ದಯವಿಟ್ಟು ಬರೋರನ್ನ ಯಾವತ್ತು ಸ್ವಲ್ಪ ಸೈಡ್ ಆಗಿ ದಯವಿಟ್ಟು.
ಜೀ ಕನ್ನಡ ಸರಿಗಮಪ ವೇದಿಕೆಯ ಇವತ್ತು ಫೈನಲ್ ಎಪಿಸೋಡ್ ತಲುಪಿದ್ದಾರೆ ನಮ್ಮ ಉತ್ತರ ಕರ್ನಾಟಕದ ಜವಾರಿ ಜನಪದ ಸರದಾರ, ಚಿಗುರು ಮೀಸೆಯ ಹುಡುಗ, ಆತ್ಮೀಯ ಮಿತ್ರ ಬಾಳು ಬೆಳಗುಂದಿ ಅವರಿಗೆ ತುಂಬ ಹೃದಯದ ಹಾರ್ದಿಕವಾದ ಸ್ವಾಗತ ಸುಸ್ವಾಗತವನ್ನ ಬಯಸುತ್ತಾ ಒಂದ್ಸಾರಿ ಪ್ರೀತಿಯ ಜೋರಾದ ಚಪ್ಪಾಳೆ ತಟ್ಟಿ ಬಿಡಿ ಒಂದ್ಸಾರಿ.
ಓಕೆ.
ಹಾ, ಸೂಪರ್ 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 ಸೂಪರ್.
ಈಗ ಒಂದ್ ಕೆಲಸ ಮಾಡೋಣ. ಈಗ ಬಹುತೇಕ ಎಲ್ಲಾ ಕಲಾವಿದರು ಬಂದ್ರು, ಹಿರಿಯ ಕಲಾವಿದರ ಆಶೀರ್ವಾದ ಕೂಡ ಸಿಕ್ತು. ಶಬ್ಬೀರ್ ಡಾಂಗೆ ಸರ್ ದಯವಿಟ್ಟು ಬರ್ಬೇಕು ಇಲ್ಲಿ ವೇದಿಕೆ ಮೇಲೆ. ಚೆಕ್. ಆಮೇಲೆ ನಮ್ಮ ಎಲ್ಲಾ ಕಲಾವಿದರು ಬಂದ್ಬಿಡ್ರಿ ಒಂದ್ಸಲ ಬರ್ರಿ, ಯಾಕಂದ್ರೆ ಎಲ್ಲಾ ಕಲಾವಿದರ ಜೊತೆಯಾಗಿ.
ಬನ್ನಿ ಸರ್, ಬರ್ರಿ ಬರ್ರಿ.
ಈಗ ಒಂದ್ ಕೆಲಸ ಮಾಡೋಣ, ನೀವು ಕಂಪ್ಲೀಟ್ ನಿಮ್ಮ ಲೈಟ್ ಆಫ್ ಮಾಡೋನು.
ಮಲ್ಲು.
ಪ್ರತಿದಿನ ಹೆಂಗ ನಾವು ವಿಶೇಷವಾಗಿ ಎಲ್ಲಾ ಕಲಾವಿದರು ಬಂದಾಗ ನಮ್ಮ ಮುದ್ದೇಬಿಹಾಳದ ಪ್ರೀತಿ, ಇವತ್ತು ಇಡೀ ನಮ್ಮ ರಾಜ್ಯದಂತ ನಾವೆಲ್ಲ ಸಂಚಾರ ಮಾಡ್ತಿರ್ತೀವಿ. ನಮ್ಮ ಮುದ್ದೇಬಿಹಾಳ ಜನರ ಪ್ರೀತಿಯನ್ನ ಈಗ ಲೈಟಿಂಗ್ಸ್ ಎಲ್ಲರೂ ಲೈಟ್ ಆನ್ ಮಾಡುವುದರ ಮೂಲಕ ಕಂಪ್ಲೀಟ್ ಆಗಿ ಮತ್ತೆ ವಿಶೇಷವಾಗಿರುವಂತಹ ವಿಡಿಯೋ ಸೊ ನಾವೆಲ್ಲ ಕೂಡ್ಕೊಂಡು ಮಾಡೋಣ ಅಂತ ಹೇಳ್ತೇವೆ. ಮತ್ತೆ ಬಾಳು ಬೆಳಗುಂದಿಯವರು ಎಲ್ಲಾ ಕಲಾವಿದರು ಕೂಡ ಜೊತೆಯಾಗಿದ್ದಾರೆ. ಓಕೆ, ಇಡೀ ಸ್ಟೇಟ್ಸ್ ಲೈಟ್ಸ್ ಆಫ್ ಆಗುತ್ತೆ, ನೀವೆಲ್ಲ ಲೈಟ್ ಆನ್ ಮಾಡ್ರಿ. ಏ ಸೂಪರ್ ಸೂಪರ್.
ಹಾ,
ಇದು ಬೇಕಿತ್ತು. ಹೇಳ್ತೇನಲ್ಲ, ನಮ್ಮ ಮುದ್ದೇಬಿಹಾಳ ಜನತೆ ಇದು ಇಡೀ ಕರ್ನಾಟಕದೊಳಗೆ ಈಗ ಮುದ್ದೇಬಿಹಾಳ ಅಂದ್ರೆ ಹೆಂಗಂತ ಗೊತ್ತಾಗ್ಬಿಟ್ಟೈತಿ. ಈಗ ಪ್ರತಿಯೊಬ್ಬ ಕಲಾವಿದನು ಹೇಳ್ತಾನ, ದಯವಿಟ್ಟು ಯಾರು ಮೊಬೈಲ್ ಕಿಸ್ಸಾಗಿ ಇಟ್ಕೊಂಡು ಕುಂದ್ರಬ್ಯಾಡ್ರಿ, ಹಾ, ಕಂಪ್ಲೀಟ್ ಆಗಿ.
ಓಕೆ, ಹಿಂದ್ಗಡೆ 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 ಇರ್ತಕ್ಕಂಥ ಎಲ್ಲ ನಮ್ಮ ಕಲಾಭಿಮಾನಿಗಳು ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಟಾರ್ಚ್ ಅನ್ನ ಆನ್ ಮಾಡ್ರಿ.
ಎಲ್ಲೆಲ್ಲಂದ್ರಿ ಈಗ ಎಲ್ಲೆಲ್ಲಿ ಆ ಪುರುಷ, ಅಯ್ಯೋ ಆ ಬಿಲ್ಡಿಂಗ್ ಮ್ಯಾಗ ಮತ್ತ ಇವತ್ತು ಕುಂತೀರಪ್ಪ.
ಹಾ, ನಕ್ಷತ್ರಗಳು ನಕ್ಷತ್ರಗಳು.
ಹಾ, ನೀವ್ ಎಲ್ಲೆಲ್ಲಿ ಕುಂತೀರಿ ಅಂತ ನೋಡ್ಬೇಕಾಗೈತಿ ಈಗ. ಎಲ್ಲೆಲ್ಲಿ ಮೊಬೈಲ್ಗಳ ಆನ್ ಆಗ್ಯಾವಲ್ಲ ಕಂಪ್ಲೀಟ್ ಆಗಿ. ಇಲ್ಲಿ ಬಿಲ್ಡಿಂಗ್ ಮ್ಯಾಗ ಏ ಸೂಪರ್ ಬಲಕ ಪೂರ್ತಿ ಮ್ಯಾಗ ಅವ್ವ ಒಲೆ ಬರೇ ಕೈ ಎತ್ಬೇಡ ಮೊಬೈಲ್.
ಆ ಸೂಪರ್.
ಹಾ, ನಮ್ಗೆ ಗೊತ್ತಾಗುತ್ತೆ ಎಲ್ಲೆಲ್ಲಿದ್ರಿ ಅಂತ. ಆ ಎಡಕ್ಕ ಎಡಕ್ಕ ಈ ಕಡೆ ಬಿಲ್ಡಿಂಗ್ ಮ್ಯಾಗ, ಓ ಅಲ್ಲಿ ನಮ್ಮ ಸಂಗೋಣರ್ ಬಿಲ್ಡಿಂಗ್ ಮ್ಯಾಗ.
ತಳಗ ತಳಗ.
ಏ ನೀವು ಕಂಪಲ್ಸರಿ ಅಲ್ಲಿ ಹತ್ರ ಇರ್ತೀರಿ, ಇಲ್ಲಿ ಇರ್ತೀರಿ. ಇಡೀ ಬಿಲ್ಡಿಂಗ್ ಎಲ್ಲ ಕಂಪ್ಲೀಟ್ ಆಗ್ಯಾವ, ಮಂದಿಗೆ ಜನ ಆಗೈತಿ. ಇವತ್ತು ಕೂಡ ಸ್ಪೆಷಲ್ ಆಗಿ ಬಾಳುವಣ್ಣ ಬಾ, ನಿನ್ನ ಹಾಡಿಗೆ ಕಾಯಕತ್ತೀವಿ ಇಲ್ಲಿ ತನಕ. ಹಿರಿಯ ಕಲಾವಿದರದರ ನಿಮ್ಮ ಅವರ ಆಶೀರ್ವಾದ ಜೊತೆಯಾಗಿ ನಾವೆಲ್ಲ ಬೆಳೆಯುವ ಪ್ರತಿಭೆಗಳು.
ಸರಿಗಮಪ ಫೈನಲ್ ನೋಡ್ರಿ, ಅದು ಹುಡುಗಾಟಿಕೆ ಅಲ್ಲ. ಸರಿಗಮಪ ವೇದಿಕೆ ಅನ್ನೋದೇ ಒಂದು ದೊಡ್ಡ ವೇದಿಕೆ, ಅಲ್ಲಿ ಸೆಲೆಕ್ಟ್ ಆಗೋದೇ ಒಂದು ದೊಡ್ಡದು. ಅಂತ ವೇದಿಕೆ ಒಳಗ ಸೆಮಿಫೈನಲ್ ಒಳಗೆ ಗೆದ್ದು ಈಗ ಫೈನಲ್ಗೆ ಹೋಗಿದ್ದಾರೆ ನಮ್ಮ ಬಾಳು ಬೆಳಗುಂದಿ ಅವರು.
ಹೌದು.
ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಅವ್ರ ಮೇಲೆ ಸದಾ ಕಾಲ ಇರಲಿ ಅಂತ ಹೇಳ್ತಾ ಆ ಮೊಬೈಲ್ ಟಾರ್ಚ್ ಆನ್ ಮಾಡಬೇಡ್ರಿ ಎಲ್ಲರೂ.
ಹಾ, ಆನ್ ಮಾಡ್ಬೇಡ್ರಿ.
ಆನ್ ಮಾಡಬೇಡ್ರಿ, ಆನ್ ಮಾಡ್ರಿ ಅಂದೆ.
ಓ ದಿಕ್ಕ ತಪ್ತಾನೆ ನೋಡಿ ಜನ. ಏ ಎಲ್ಲ ಮೊಬೈಲ್ ಆನ್ ಇರ್ಬೇಕು. ಹಾಡು ಯಾವದಪ್ಪ ಅಂದ್ರ
ಹಾ,
ಹುಟ್ಟಿದ ಊರಿಗೆ ಹೋದರ. ಹೌದು, ಬರೀ ಇಟ್ಟಕ್ಕೆ ಕ್ರೇಜ್ ಐತಿ.
ಓಕೆ
ಒರಿಜಿನಲ್ ವಯಸ್ಸು ಇಲ್ಲಿ ಪಕ್ಕದಾಗ ಐತಿ. ರೆಡಿನಾ? ಹಾ, ಸ್ಟಾರ್ಟ್.
Okay okay ಬರ್ಲಿ ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆಗಳು ನಮ್ಮ ಬಾಳು ಬೆಳಗುಂದಿ ಅವರಿಗೆ.
Thank you Shabbir Nag sir.
Sir ಬನ್ನಿ ಸರ್, ಒಂದು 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 ವಿಷಯ ಹೇಳ್ಬೇಕಾಗ್ಯದ, ಬರ್ರಿ ನಾವು.
ಚೆಕ್. ಹಾ,
ವಿಶೇಷವಾಗಿ ನಾವು ಯಾಕೆ ಇಲ್ಲಿ ಒಂದು ನಿಮಿಷ ಯಾಕೆ ಕಾಲಾವಕಾಶ ತಗೊಂಡಿವಿ ಅಂತಂದ್ರೆ, ಈಗಿನ ಕಲಾವಿದರಿಗೆ ಸಮಯದ ಪ್ರಜ್ಞೆ ಇಲ್ಲ. ಈಗಿನ ಕಲಾವಿದರಿಗೆ, ಈಗ ಬಂದಿರತಕ್ಕಂಥ ಕಲಾವಿದರಿಗೆ ಐತಲ್ಲ, ಸಮಯದ ಪ್ರಜ್ಞೆ ಇಲ್ಲ. ನಿನ್ನೆ ದಿವಸ ನನಗ ಗೋಪಾಲ್ ಸರ್ಗೆ ಮತ್ತು ಇಲ್ಲಿ ಕಮಿಟಿಯವ್ರಿಗೆ ಕೆಲವೊಬ್ಬರಿಗೆ ಫೋನ್ ಮಾಡಿದ್ರು ಶಬ್ಬೀರ್ ರಾಂಗೆ ಸರು, ನಾಳೆ ನಾ ಎಷ್ಟೊತ್ತಿಗೆ ಇರಬೇಕು ಅಂತ ಕೇಳಿದರು. ಸರ್ ನೀವು 5-6 ಗಂಟೆಗೆ ಇರೋ ಅಂದ್ರೆ, ಇಲ್ಲಪ್ಪ ನಾ 3-4ಕ್ಕೆ ಅಲ್ಲಿದ್ದೇ ಬಿಡ್ತೀನಿ ಅಂತ ಹೇಳಿದ್ರು. ಅವ್ರು ಇಲ್ಲಿ ಮುದ್ದೇಬಾಳಕ್ಕೆ ಬಂದಾಗ 3 ಗಂಟೆ ಆಗಿತ್ತು ಮಧ್ಯಾಹ್ನ. ಇದು ಕಲಾವಿದನಿಗೆ ಇರಬೇಕಾಗಿರ್ತಕ್ಕಂಥ ಲಕ್ಷಣ. ಅದ್ರ ಜೊತೆಗೆ ಬಾಳು ಬೆಳಗುಂದಿ ಕೂಡ ಅಷ್ಟೇ, ಅವರು ಕೂಡ ನಿನ್ನೆ ಪೋಣ ಚೆನ್ನಾಗಿ ಎಷ್ಟೋ ದಿನ ಇರ್ಬೇಕು ಹೇಳು, ಇಷ್ಟೊತ್ತಿಗೆ ಅವನು ಕೂಡ 3 ಗಂಟೆಗೆ ಇಲ್ಲಿದ್ದ. ಇದನ್ನು ನಾವೆಲ್ಲರೂ ಕೂಡ ಈಗ ಬೆಳೀತಕ್ಕಂಥ ಕಲಾವಿದರು ಏನಿದ್ದಾರಲ್ಲ, ಈಗ ವರ್ಷ 2 ವರ್ಷದಾಗ ಏನು ಫೀಲ್ಡಿಗೆ ಬಂದಿದ್ದೀರಲ್ಲ, ನಾನು ನೇರವಾಗಿ ಇದು ವಿಡಿಯೋ ವೈರಲ್ ಆಗ್ತದೋ ಬಿಡ್ತದೋ ಹೋಗಿ ತಲುಪಿಸ್ತದೋ ಗೊತ್ತಿಲ್ಲ. ನಾವು ಕಾರ್ಯಕ್ರಮ ಹಿಡಿತೀವಲ್ಲ, ಹಿಡಿದವ್ರಿಗೆ ಗೊತ್ತಿರ್ತದ ಕಷ್ಟ ಏನಂತೇಳಿ. ದೊಡ್ಡ ಈ ಲಕ್ಷಾಂಟ್ಲೆ ಜನ ಸೇರಿರ್ತೀರಿ ಇಲ್ಲಿ, ನೀವು ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಕೇಳ್ತಿರ್ತೀರಿ. ಅವ್ರು ಎಲ್ಲಿರ್ತಾರಪ್ಪ ಅಂತ ಕೇಳಿದ್ರೆ ಇಲ್ಲಿಂದ 100 ಕಿಲೋಮೀಟರ್ ಹಿಂದಿರ್ತಾರೆ ಅವರು.
ಆ ಕಾರ್ಯಕ್ರಮ ಮುಗಿ ಟೈಮ್ಗೆ 1ಕ್ಕೆ 2ಕ್ಕೆ ಬರ್ತಾರೆ ಇಲ್ಲಿ ರಾತ್ರಿ ಚಲೋ ಆದಾಗ. ಹೀಗಾಗಿ ಅದಕ್ಕೆ ದಯವಿಟ್ಟು ಇಲ್ಲಿ ಕಲಾಭಿಮಾನಿಗಳೇ ದೇವರು, ಅವ್ರನ್ನ ಕಾಯ್ಕೊಂಡ್ರೆ ನಿಮ್ಗೊಂದು ತಣ್ಣ ಐತಿ, ಇಲ್ಲಿಕ್ಕಂದ್ರೆ ಇಲ್ಲ. ಅದಕ್ಕೆ ಈ ವಿಷಯವನ್ನು ನಾನು ಈ ಭವ್ಯವಾದ ವೇದಿಕೆಯೊಳಗೆ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಈ 3 ದಿವಸ ನಮಗೆ ಬಹಳ ಕೆಟ್ಟ ಅನುಭವ ಆಗ್ಯದ ಸರ್. ಅದರ ಸಲುವಾಗಿ ಇದು ಕಮಿಟಿಯವರಿಗೆ ಗೊತ್ತಾಗಲಿ, ಸಾರ್ವಜನಿಕರಿಗೆ ಗೊತ್ತಾಗಲಿ, ಈಗ ಇದ್ದಿರ್ತಕ್ಕಂಥ ಕಲಾವಿದರು ಸಮಯ ಪ್ರಜ್ಞೆಯನ್ನು ಇಟ್ಟುಕೊಂಡು ನೀವು ಬದುಕಿದ್ರೆ ನಿಮ್ಮ ಕಲೆಗೆ ಒಂದು ದೊಡ್ಡ ಬೆಲೆ ಸಿಗ್ತದ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
ಇನ್ನೊಂದು ವಿಷಯ, ಶಬ್ಬೀರ್ ಡಾಂಗೆ ಸರ್ ಬಗ್ಗೆ ಹೇಳಕ್ಕೆ ನನಗೆ ಖುಷಿ ಆಗುತ್ತೆ. ಯಾಕಂದ್ರ ಇವತ್ತು ನಾವು ಎಷ್ಟೋ ಮಂದಿ ಕಲಾವಿದರು ಬೇರೆ ಬೇರೆ ಸುಳ್ಳುಗಳನ್ನು ಹೇಳಿಕೊಂಡು ವೇದಿಕೆಯನ್ನ ಮಿಸ್ ಮಾಡ್ತಾ ಇರ್ತಾರೆ. ಎಲ್ಲರಿಗೆ ಅಂತ ಹೇಳಲ್ಲ, ಕೆಲವು ಇವರಿಗೆ. ಯಾಕೆ ನಾನು ಶಬ್ಬೀರ್ ಡಾಂಗೆ ಸರ್ಗೆ ಒಂದು ಮಾತು ಹೇಳ್ತೀನಿ ಅಂದ್ರ, ಒಂದ್ಸಲ ಅವ್ರು ಕರೆಸಿದ್ರು ಗೋಪಾಲ್ ಇಂಚಿಗೇರಿ ಅವ್ರಿಗೆ, ನನಗ. ಅವ್ರು ಒಂದು ವೇದಿಕೆ ಮೇಲೆ ಒಂದು ಕಾರ್ಯಕ್ರಮ ಕರೆಸಿದ್ರ ಚಿಂಚಲಿ ಜಾತ್ರೆಗಲ್ರಿ ಗುರುಗಳ. ಆ ಜಾತ್ರೆಗೆ ಬಂದ್ರ ಅವತ್ತಿನ ಕಾರ್ಯಕ್ರಮಕ್ಕೆ ಅವರೇ ಹಿಡಿದಿದ್ರ ಕಾರ್ಯಕ್ರಮ. ಅವತ್ತಿನ ವೇದಿಕೆ ಮೇಲೆ ಅವತ್ತ ನಿಜವಾಗ್ಲೂ ಅವರಿಗೆ ಆರೋಗ್ಯ ಕಂಪ್ಲೀಟ್ ಆಗಿ ತಪ್ಪಿ ಹೋಗೈತಿ. ಸಲೇನ್ ಬಟ್ಲಿ ಹಚ್ಕೊಂಡು ವೇದಿಕೆ ಮ್ಯಾಗ ಹಂಗ ಬಂದು ವೇದಿಕೆ ಮ್ಯಾಗ ಹತ್ಯಾರಲ್ಲ, ಇದು ಕಲೆ ಇದೆ ಕಲಾವಿದರಿಗಿರುವಂತ ಒಂದು ಶಕ್ತಿ. ಸೊ ಈಗ ಹೇಳಿದ್ದು ನಿಜವಾಗ್ಲೂ ಗುರುಗಳೇ, ನೀವೆಲ್ಲರೂ ಮಾರ್ಗದರ್ಶನ, ನೀವೆಲ್ಲ ಬಹಳ ಜನ ಹಿರಿಯರ ಕಲಾವಿದರದಿರಲ್ಲ, ಬೆಳೆಯುವ ಪ್ರತಿಭೆಗಳಿಗೆ ನಿಮ್ಮ ಮಾರ್ಗದರ್ಶನ ಇರಲಿ ಅಂತ ಹೇಳ್ತೀನಿ ಗುರುಗಳೇ. Thank you.
Hello, ಕಲಾವಿದರದ್ದು ಹೆಂಗೈತ್ರಿಪ್ಪ ಅಂತಂದ್ರೆ, ತಾಯಿ ಎದಿ ಹಾಲ ಕುಡಿದ ನಂತರ ತಾಯಿ ಎದಿ ಹಾಲಿನ ಋಣ ಅಂತೂ ಯಾರೂ ಜಗತ್ತಿನಾಗ ತೀರ್ಸಕ್ಕಾಗಿಲ್ಲ, ತೀರ್ಸಕ್ಕೆ ಸಾಧ್ಯನೂ ಇಲ್ಲ. ಆ ತಾಯಿ ಎದಿ ಹಾಲಿನ ಋಣದಷ್ಟನ ತಾಕತ್ ಯಾವ್ದೈತಪ್ಪ ಅಂತಂದ್ರೆ ಅದು ನಿಮ್ಮ ಚಪ್ಪಾಳೆ ಐತಿ. ನಿಮ್ಮ ಚಪ್ಪಾಳೆ ಒಳಗನ ನಮ್ಮಂಥವ್ರು ಹುಟ್ಟಿರ್ತೀವಿ. ನೀವು ಎಲ್ಲಿ ತನಕ ಚಪ್ಪಾಳೆ ಬಾರಿಸ್ತೀರಿ ಅಲ್ಲಿ ತನಕ ಜೀವಂತ ಇರ್ತೀವಿ. ನೀವು ಯಾವತ್ತು ಚಪ್ಪಾಳೆ ಬಾರಿಸೋದು ಬಿಡ್ತೀರಿ, ನಾವು ಅಂತ ಸತ್ತಿರ್ತೀವಿ ಅಂತೇಳಿ ತಿಳ್ಕೊರಿ. ದಯವಿಟ್ಟು ಕಲಾವಿದರನ್ನ ಬದುಕಿಸ್ಬೇಕಪ್ಪ ಅಂತಂದ್ರೆ ಮ್ಯಾಲ ಮ್ಯಾಲ ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ ಕೊಡ್ರಿ. ನಮ್ಮನ್ನ ಎಷ್ಟು ಹಾರೈಸಿದ್ರಿ, ಆಶೀರ್ವಾದ ಮಾಡಿದ್ರಿ, ಹಂಗೆ ಈಗಿನ ಹುಡುಗರಿಗೂ ಮಾಡಾಕತ್ತೀರಿ, ಮುಂದಿನವ್ರಿಗೂ ಮಾಡ್ರಿ. ಎಲ್ಲರಿಗೂ ದ್ಯಾಮವ್ವ ತಾಯಿ ಒಳ್ಳೇದು ಮಾಡಲಿ ಅಂತ ಆಶಿಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ನಿಮ್ಮ ಮಾಡಿಕೊಡ್ತಾ ಇದ್ದೇನೆ.
ಹಾ, ಓಕೆ, thank you.
ಧನ್ಯವಾದ.
ಎಲ್ಲರೂ ಕೂತ್ಕೊಂಡ್ಬಿಡ್ರಿ ಈಗ. ಹಾ, ಈಗ ಒಂದು ಡ್ಯಾನ್ಸ್ ಅನ್ನ ತೆಗೆದುಕೊಂಡು ಬರೋಣ. ಈಗ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದೊಳಗ ಈ ಒಂದು ಭವ್ಯವಾಗಿರುವಂತಹ ವೇದಿಕೆ ಮೇಲೆ ನೀವೆಲ್ಲ ನೋಡ್ತಾ ಇರ್ತೀರಿ, ಪ್ರತಿದಿನ ವಿಶೇಷವಾದಂತಹ ಹಾಡುಗಳು ಯೂಟ್ಯೂಬ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ಯಾವ. ಈಗ ನೀವು ಇವತ್ತು ವೇದಿಕೆ ಮೇಲೆ ಬರ್ತಕ್ಕಂಥ ಡ್ಯಾನ್ಸರು ಜೀ ಕನ್ನಡ ವಾಹಿನಿಯೊಳಗ ಡಾನ್ಸ್ ಕರ್ನಾಟಕ ಡ್ಯಾನ್ಸ್ ಒಳಗೆ ಬಹಳ ಅದ್ಭುತವಾದಂತಹ ತನ್ನ ಪ್ರತಿಭೆಯನ್ನ ತೋರಿಸಿರ್ತಕ್ಕಂಥ ಖ್ಯಾತ ಡ್ಯಾನ್ಸರು. ಜೊತೆಗೆ ಮಾಳು ನಿಪ್ಪನಾಳ್ ಅವ್ರ ಜೊತೆಗೆ 2 ಡ್ಯಾನ್ಸ್ಗಳನ್ನು ಮಾಡಿದ್ರು. ಅದು ನಾ ಡ್ರೈವರ್ ಅನ್ನುವಂಥ ಹಾಡನ್ನ ತಾವೆಲ್ಲ ಕೇಳಿರ್ತೀರಿ. ಸೊ ಹಾಡಿನೊಳಗೆ ಡ್ಯಾನ್ಸ್ ಮಾಡಿರುವಂತ ಮೂಲ ನೃತ್ಯಗಾರ್ತಿ, ಆಮೇಲೆ ಏನು ಗಿಚ್ಚ ಕುಣಿತಾಳ ಯಪ್ಪ ತಕ್ಕತೈ ಅನ್ನುವಂಥ ಹಾಡನ್ನ ತಾವೆಲ್ಲ ಕೇಳಿರ್ತೀರಿ. ಆ ಡ್ಯಾನ್ಸ್ನಾಗ ಮಾಡಿರುವಂತಹ ಮೂಲ ನೃತ್ಯಗಾರ್ತಿ ನಮ್ಮ ಪೂಜೆ ಅವರು ಈ ಒಂದು ಭವ್ಯವಾಗಿರುವಂತಹ ವೇದಿಕೆಗೆ ಆಗಮಿಸ್ತಾರೆ. ಸೊ ಅವ್ರನ್ನ ಪ್ರೀತಿಯಿಂದ ಸ್ವಲ್ಪ ದಾರಿ ಬಿಡ್ರಣ್ಣ, ಹೋಗಾಕ ಬರಾಕಲ್ಲಿ.
Okay, lights off. ಗ್ರಾಮ ದೇವತೆ.